ನಾನು ಶಿವರಾಜ್ ಕೇರ್ಪೇಟೆ ಅಶೋಕ್ ಅವರು ಯಾಕಿಬ್ಬರು ಒಟ್ಟಿಗೆ ಬಂದಿವಿ ಅಂತಂದರೆ ಚಂದ್ರಮೋಹನ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಬ್ರಹ್ಮಚಾರಿ ಚಿತ್ರದಲ್ಲಿ ನಾವಿಬ್ಬರು ಒಟ್ಟಿಗೆ ಅಭಿನಯಿಸಿದ್ವಿ ಸೊ ಅಲ್ಲಿಂದನೇ ಗೊತ್ತು ನಮಗೆ ಅವರ ಹಾಸ್ಯ ಪ್ರಜ್ಞೆ ಎಷ್ಟು ಅಂತೇಳಿ ಮತ್ತು ಕಂಟೆಂಟು ಅವರು ರೆಡಿ ಮಾಡುವಂಥ ಕಂಟೆಂಟು ಅಷ್ಟು ಅದ್ಭುತವಾಗಿರುತ್ತೆ ಸೊ ಇವಾಗ ತಾನೇ ಫಾರೆಸ್ಟ್ ಸಿನಿಮಾನ ನೋಡಿಕೊಂಡು ಹೊರಗಡೆ ಬಂದಿದ್ದೀವಿ ಫಸ್ಟ್ ಆಫ್ ಆಲ್ ಅಂತೂ ನಕ್ಕು ನಕ್ಕು ಸುಸ್ತಾಗಿದ್ದೀವಿ ಸೆಕೆಂಡ್ ಹಾಫಲ್ಲಿ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ಗಳು ನಮಗೆ ನೋಡೋಕೆ ಸಿಗ್ತವೆ ನಿಮಗೂ ನೋಡೋಕೆ ಸಿಗ್ತವೆ ತುಂಬ ಚೆನ್ನಾಗಿದೆ ಸಿನಿಮಾ ನಿಜವಾಗ್ಲೂ ದಯವಿಟ್ಟು ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಯಾಕಂದರೆ ಏನೇನು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ ನಾನಂತೂ ಏನೂ ಬಿಟ್ಕೊಡಕ್ಕೆ ರೆಡಿ ಇಲ್ಲ ಯಾಕಂದರೆ ಅಷ್ಟು ಮಜವಾಗಿದೆ ಸರ್ ಹೇಳ್ದಂಗೆ ಚಿನ್ನ ಅಂದರೆ ಒಂದು ನಿಧಿನ ಹುಡ್ಕೋಕೋದಾಗ ಅಲ್ಲಾಗುವಂಥ ಒಂದು ಸನ್ನಿವೇಶಗಳು ಅಲ್ಲಿ ಅಲ್ಲಿಗೆ ಜರ್ನಿ ಇರುತ್ತಲ್ಲ ಆ ಜರ್ನಿಲಿರುವಂಥ ಒಂದು ಕಾಮಿಡಿಗಳು ಎಷ್ಟು ಮಜವಾಗಿದೆ ಅಂತಂದರೆ ನೀವು ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ರೇ ಅದರ ಮಜಾ ಸಿಗೋದು ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ ಕನ್ನಡ ಚಿತ್ರಗಳನ್ನ ಥಿಯೇಟ್ರಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ ಅಶೋಕ್ ಓವರ್ ಟು ಯು ಮೋಹನ್ ಸರು ಜರ್ನಿ ಸಿನಿಮಾ ಅಂತ ಬಂದಾಗ ಅದನ್ನು ಬಹಳ ಚೆನ್ನಾಗಿ ಕಟ್ತಾರೆ ಯಾಕಂದರೆ ಆ ಒಂದು ಸ್ಕ್ರೀನ್ ಪ್ಲೇ ಇರೋದು ಭಾಳ ಚೆನ್ನಾಗಿರುತ್ತೆ ಈ ಸಿನಿಮಾದಲ್ಲೂ ಕೂಡ ನಮಗೆ ಅದು ನೋಡೋಕ್ಕೆ ಸಿಕ್ತು ಆ್ಯಂಡ್ ಕಾಸ್ಟಿಂಗು ಬಹಳ ಚೆನ್ನಾಗಿದೆ ರಂಗಾಯಣ ಅವರು ಅನೀಶ್ ಅನೀಶು ಗುರುನಂದನ್ ಅರ್ಚನಾ ಪ್ರತಿಯೊಬ್ಬರು ಕೂಡ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಇನ್ನೂ ಆ ನಮ್ಮ ಮೋಹನ್ ಸರ್ ಸ್ಟ್ರೆಂತು ಹ್ಯೂಮರ್ ಅದಂತೂ ಬಹಳ ಎದ್ದು ಕಾಣ್ತಿದೆ ಅದರ ಜೊತೆಗೆ ಹೊಸ ಒಂದು ಪ್ರಯತ್ನ ಒಂದು ಹಾರರ್ ಅನ್ನೋದನ್ನು ಆ ಒಂದು ಎಲಿಮೆಂಟ್ನ ಅವ್ರು ಇನ್ಕ್ಲೂಡ್ ಮಾಡಿದ್ದಾರೆ ಹಾರರ್ ಕಾಮಿಡಿ ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಮಾತಾಡೋದಾದರೆ ಆ ಒಂದು ಫೈಟ್ ಸೀಕ್ವೆನ್ಸು ಭಾಳ ಚೆನ್ನಾಗಿದೆ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಸರ್ ಆ ಒಂದು ಫೈಟ್ ಸೀಕ್ವೆನ್ಸು ಆ್ಯಂಡ್ ಟು ಬಿ ಕಂಟಿನ್ಯೂಡ್ ಅಂತ ಬೇರೆ ಇದೆ ಸೊ ಹಾಗಾಗಿ ಆ ಒಂದು ಎರಡನೇ ಪಾರ್ಟ್ಗೋಸ್ಕರ ನಾವು ವೆಯ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬೋದು ಯಾವ್ದು ಯಾವ ಥರ ಕಳ್ಳರ ಥರನೂ ಸೇರಿಸ್ಕೊಬೇಡಿ ಸರ್ ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಸಿನಿಮಾ ನೋಡಬೇಕು ಅಂತ ನಾನು ಹೇಳ್ಬೋದು ಫಾರೆಸ್ಟ್ ಸಿನಿಮಾ ಸಂಜೆ ಚಂದ್ರಮೋಹನ್ ನಾಲ್ಕು ಗಂಟೆಗೆ ಕರೆದ್ರು ಪಾಪ ಎರಡು ದಿನ ಟ್ರೈ ಮಾಡಿದ್ದಾರೆ ನಾನು ಕಾಡಲ್ಲಿದ್ದೆ ಆ ಕಾಡಲ್ಲಿದ್ದೆ ಯುಗದು ನನಗೆ ಎಲ್ಲೋ ನಂಬರ್ ಮಿಸ್ ಆಗಿತ್ತು ಯಾರು ಅಂತಂದರೆ ಯಾಕೆ ನಾನು ಚಂದ್ರಮೋಹನು ನಂಬರ್ ಇಲ್ಲ ಮಹಾರಷ್ಟು ಸಿನಿಮಾ ನೋಡೋದು ಬನ್ನಿ ಅಂತ ಸೊ ಕೆಲಸ ಕಾರ್ಯಗಳು ಒತ್ತಡ ಜಾಸ್ತಿ ಇತ್ತು ಆದರೂ ರೀತಿಯಿಂದ ಕರೆದಾಗ ಬರಬೇಕು ಅಂತ ಬಂದೆ ನಾನು ಕನ್ನಡದಲ್ಲಿ ಕೆಲವೇ ಕೆಲವು ಹಾಸ್ಯ ಪ್ರಜ್ಞೆ ಇಲ್ಲವಂಥ ಡೈರೆಕ್ಟ್ಗಳಲ್ಲಿ ಚಂದ್ರಮೋಹನ್ ಪ್ರಮುಖರಾಗಿ ನಿರ್ತಾರೆ ಹಿಂದಿನೂ ಹಲವಷ್ಟು ಪಿಕ್ಚರ್ಗಳು ನನ್ನ ಸ್ಟುಡಿಯೋನಲ್ಲಿ ಅವ್ರದ್ದು ಪೋಸ್ಟ್ ಪ್ರೊಡಕ್ಷನ್ ಆಗಿದೆ ಫಾರೆಸ್ಟ್ ಒಂದು ಹಿಂದೆ ಒಬ್ಬ ಕಾಡುಗಳ್ನ ಇದ್ದ ಹೆಸರು ಹೇಳೋದು ಬೇಡ ಅದನ್ನು ಒಂದು ಕಾಲ್ಪನಿಕ ಕಥೆಯಾಗಿ ಮಾಡಿ ರಾಮಾಪರ ಊರು ಕರ್ನಾಟಕ ತಮಿಳುನಾಡು ಬಾರ್ಡ್ರಲ್ಲಿದೆ ಅದೇ ಊರಿಂದ ಒಂದು ಐದು ಜನ ಹೋಗ್ತಾರೆ ಒಂದು ಚಿನ್ನ ಇರಬಹುದು ಈಗಲೂ ಬಹಳ ಮಿತ್ತುಗಳಿದೆ ಆ ಕಾಡುಗಳ ಎಷ್ಟೋ ಚಿನ್ನ ದುಡ್ಡು ಎಲ್ಲ ಹೂತಿಟ್ಟಿದ್ದಾರೆ ಅಂತ ಅದನ್ನು ಹುಡ್ಕೊಂಡು ಹೋಗಂಥ ಒಂದು ತಂಡ ಅಲ್ಲಿ ಒಂದು ಹಾರರು ಅರ್ಚನಾ ಕೊಟ್ಟಿಗೆ ರಂಗಾಯಣ ರಘು ಅನೀಶ್ ನನ್ನ ಫೇವ್ರೆಟ್ ಚಿಕ್ಕಣ್ಣ ಮತ್ತು ಗುರುನಂದ ಈ ಐದು ಪಾತ್ರಗಳನ್ನು ಇಟ್ಕೊಂಡು ಭಾಳ ಸುಂದರವಾದಂಥ ಒಂದು ಹಾಸ್ಯ ಮತ್ತು ಕಾಮಿಡಿ ಹಾರರ್ ಫಿಲ್ಮ್ ಮಾಡಿದ್ದಾರೆ ಫಾರೆಸ್ಟ್ ಅನ್ನೋ ಒಂದು ಸಿನಿಮಾನ ಭಾಳ ಅಚ್ಚುಕಟ್ಟಾಗಿ ತುದಿನಲ್ಲಿ ಕೂರಿಸುತ್ತೆ ಜನ ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು ಪ್ರೇಕ್ಷಕರು ಈ ಚಿತ್ರನ್ನ ನೋಡಬೇಕು ಆ ಪೈರಸಿ ನೋಡಬೇಡಿ ಕನ್ನಡ ಚಿತ್ರಣ ಚಿತ್ರ ಬಂದು ನೋಡಿ ಒಳ್ಳೆ ಸಂಡೇ ಎಂಟರ್ಟೈನ್ಮೆಂಟ್ ಫಿಲ್ಮ್ ನೋಡಿದಂಗೆ ಆಯ್ತು ಇವತ್ತು ಸೊ ಆಲ್ ದ ಬೆಸ್ಟ್ ಚಂದ್ರಮೋಹನ್ ಒಳ್ಳೆ ಸಿನಿಮಾ ಚೆನ್ನಾಗಿ ಮಾಡಿದ್ದೀರ ಪ್ರತಿಯೊಬ್ಬ ಕ್ಯಾರೆಕ್ಟರ್ ಐದು ಕ್ಯಾರೆಕ್ಟರ್ನ ಇಟ್ಕೊಂಡು ಇಡೀ ಸಿನಿಮಾ ತೂಗಿಸ್ಕೊಂಡು ಹೋಗೋದು ಭಾಳ ಕಷ್ಟ ಇದೆ ಒಂದು ನೇಚರು ಫಾರೆಸ್ಟು ಎಸ್ಪೆಷಲಿ ಕ್ಲೈಮ್ಯಾಕ್ಸು ಭಾಳ ಕಷ್ಟಪಟ್ಟಿದ್ದಾರೆ ಸಿನಿಮಾ ನೋಡಿದ್ರೆ ಸೊ ಕ್ಯಾಮ್ರಾಮನು ತುಂಬ ಚೆನ್ನಾಗಿದೆ ಬ್ಯಾಕ್ ಗ್ರೌಂಡ್ ಸ್ಕೋರು ಎವ್ರಿಥಿಂಗ್ ಇಸ್ ಗುಡ್ ಒಳ್ಳೆಯ ಸಿನಿಮಾ ಬನ್ನಿ ನೋಡಿ ಫಾರೆಸ್ಟ್ ಅಂದ ತಕ್ಷಣ ಏನೋ ಅಂತ ಅಂದ್ಕೋಬೇಡಿ ಇದು ಬೇರೆ ರೀತಿ ಸಿನ್ಮಾ ಒಂದು ಕಾಮಿಡಿ ಹಾರರ್ ಎಂಟರ್ಟೈನ್ಮೆಂಟ್ ಜೊತೆ ಸಿನಿಮಾ ಫಾರೆಸ್ಟು ಎಲ್ಲರಿಗೂ ಬನ್ನಿ ನಮಸ್ಕಾರ ಹಾಂ ಅಣ್ಣ ಏನೋ ನೋಡಿದ್ರ ನೋಡಿದ್ರ ಓಕೆ ಥ್ಯಾಂಕ್ ಯು ಚಿತ್ರರಂಗಕ್ಕೆ ಚಿತ್ರ ಬಂದಿರೋ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಮತ್ತು ಪ್ರೇಕ್ಷಕರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ಚು ಅದರದ್ದು ಒಳಿತು ಕೆಟ್ಟ ನಿಮ್ಮ ಬಿಟ್ಟಿದ್ದು ನಾವು ಇಲ್ಲಿ ಕೆಲಸ ಮಾಡಿದ್ದೀವಿ ದಿನ ಮಾತಾಡಿದ್ದೀವಿ ಬನ್ನಿ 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 ಅನಿಸ್ ಬನ್ನಿ ಅಷ್ಟು ನಾನು ಇವತ್ತೇ ನೋಡಿದ್ದು ನಮ್ಮ ಗುರು ಮತ್ತೆ ನಾವು ನೋಡಿದ್ದೀವಿ ಚಿಕ್ಕಣ ಇವತ್ತೇ ನೋಡಿದೆ ಕಾಣುತ್ತೆ ತುಂಬ ಸಂಖ್ಯೆಯಲ್ಲಿ ಬಂದಿದ್ದೀರಾ ನೋಡಿದಿರ ಭಾಳ ಖುಷಿ ಆಗುತ್ತೆ ನಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು ನಿಮ್ಮ ಪ್ರೋತ್ಸಾಹ ಇರಲಿ ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು ನಮ್ಮ ಇನ್ನೊಬ್ಬರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು ಅಷ್ಟು ಜನ ಮತ್ತೊಮ್ಮೆ ನಿಮಗೆಲ್ಲರಿಗೂ ಎಲ್ಲ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ ಥ್ಯಾಂಕ್ ಯು ಇದನ್ನು ಎಲ್ಲನೂ ನೀವು ಇದನ್ನು ಇದು ಮಾಡಬೇಕು ಅಂತ ನಾವು ನಿಮ್ಮನ್ನು ಕೇಳ್ಕೊತೀವಿ ಗುರು ಮಾತಾರೆ ಸೊ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಇವತ್ತೆಲ್ಲ ಬಂದಿದ್ದಕ್ಕೆ ನೀವು ನೋಡಿದ್ರಿ ಫಾರೆಸ್ಟ್ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸೊ ಇನ್ನು ಮನೆ ತನಕ ಫ್ರೈಡೇ ತನಕ ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ ಈಗ ಎಲ್ಲ ನಿಮ್ಮ ಫಿಲ್ಮು ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ ಸೊ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಯಾರು ನೋಡಿಲ್ಲ ನೋಡಿ ಸರ್ ಅಣ್ಣ ಮತ್ತೆ ಗುರುವಂ ಕಾಪಿ ಪೇಸ್ಟು ನಮ್ಮ ಕೈ ಅದು ರಿಲೀಸ್ ಆದಮೇಲೆ ಸೊ ಆಡಿಯನ್ಸ್ ಫುಲ್ ನಾನೇ ಪ್ರತಿ ಸಿನಿಮಾಗೆ ಅದು ಹೇಳ್ತೀನಿ ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ ಆಡಿಯನ್ಸ್ ಮಾತ್ರ ಆಡಿಯನ್ಸ್ ಕೇಳಲ್ಲ ಸೊ ಇಷ್ಟು ಜನ ಈಗ ನೋಡಿರ್ತಾರೆ ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರ್ತದೆ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅದೇ ಇದು ಹೌದು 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 ಅಂದರೆ ಎಲ್ಲ ಸಿನಿಮಾಗಳು ಚೆನ್ನಾಗಾಗಲಿ ಸರ್ ಅಂದರೆ ಫಸ್ಟ್ ಫಸ್ಟ್ ಆಫ್ ಆಲ್ ನಮಗೆ ರೆಮ್ಯುಂಡೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೇ ನಾಲ್ಕು ಸಿನ್ಮಾಗಳು ಬರೋದು ನಾನು ಆ್ಯಸ್ ಅ ಸಿನ್ಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನನಗೆ ಆ ನೋವು ಗೊತ್ತು ಆಲ್ವೇಸ್ ಇಟ್ಸ್ ವಾಟ್ ಎವರ್ ಇಟ್ ಇಸ್ ಖುಷಿಯಾಗಿ ಹೇಳಿದಾಗಲೂ ನಮ್ಮ ಸಂತೋಷ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಿನಿಮಾ ಚೆನ್ನಾಗಾಗಲಿ ಅಂತಲೇ ಕೋರ್ಬೋದು ಹೌದು ನಾನು ಆ್ಯಕ್ಚುಲಿ ಗುರು ನ್ಯೂ ಇಯರ್ ಹೇಳಿದ ಇಯರ್ ನೋಡು ಎಲ್ಲ ಚೆನ್ನಾಗಿ ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ ಚೆನ್ನಾಗಿ ಆಗಬೇಕು ಇಂಡ್ರೆಸ್ಟಿಗೆ ಎಲ್ಲ ಫಿಲ್ಮ್ಗಳು ಹೇಳಬೇಕು ಚೆನ್ನಾಗಿ ಬೇರೆ ಹೌದು ಹೌದು ಬೇರೆ ಬೇರೆ ಥರ ಹೌದು ಹೌದು ಇಲ್ಲ ಇಲ್ಲ ಆ ಕತೆ ಲೈನೇ ಒಂಥರ ಡಿಫ್ರೆಂಟ್ ಆಗಿತ್ತು ಹೌದು ಹೌದು ಫಸ್ಟ ಅಣ್ಣ ಹೇಳಿದ ಆ ಲೈನೇ ತುಂಬ ಇಷ್ಟ ಆಯಿತು ಫಸ್ಟು ಚಂದ್ರಮೋಹನ್ ಅವ್ರು ಬಂದ ಕಥೆ ಹೇಳಿದಾಗ ಆ ಕೊಳ್ಳೆಗಾಲ ನಾಲ್ಕು ಜನ ಅಮಾಯಕರು ಏನು ಹುಡ್ಕೊಂಡು ಹೋಗ್ತಾರೆ ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದೀರ ಈಗ ಅಲ್ಲ ಏನೇ ಚೆನ್ನಾಗಿ ನಾವೆಲ್ಲ ನಾವೆಲ್ಲ ಮಾತಾಡ್ಕೊಂಡ್ವಿ ನಾನು ಸರ್ ಬರಬೇ ನಾನು ಫೋನ್ ಮಾಡಿದೆ ಚೆನ್ನಾಗಿದೆ ತಗೊಂಡು ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ ಚಿಕ್ಕ ಎಂತರ ಒಟ್ಟಿಗೆ ಸೇರ್ ಮಾಡಿದ್ದಿಲ್ಲ ಓಕೆ ಥ್ಯಾಂಕ್ ಯು ಸೊ ಮಚ್ ಕಾಡಿನಿಂದ ನಾಡಕ್ಕೆ ಬರಬೇಕು ನಾಡಿನಿಂದ ಕಾಡಿಗೆ ಹೋಗೋರೆ ಸೊ ಒಂದು ವಿಭಿನ್ನವಾದ ಒಂದು ರಿಯಲ್ ಟ್ರೂ ಈವೆಂಟ್ಸ್ಗಳು ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ ಅಂತ ಡೈರೆಕ್ಟರ್ ಹೇಳ್ತಾಯಿದ್ರು ಭಾಳ ವಿಭಿನ್ನವಾಗಿ ಎಲ್ಲ ಕಲಾವಿದರು ಎಲ್ಲ ರಂಗಾಯಣ ಇರ್ಬೋದು ಅವ್ರಿರ್ಬೋದು ಚಿಕ್ಕಣ್ಣವ್ ಇರ್ಬೋದು ಆಮೇಲೆ ಇಬ್ಬರು ಹೀರೋಗಳು ಇರ್ಬೋದು ಪ್ರತಿಯೊಬ್ಬರೂ ಹೀರೋಗಳೇ ಇದರಲ್ಲಿ ಹಾಗೂ ಒಂದು ವೀರಪ್ಪನ ಮೇಲಿರೋ ಒಂದು ನಿಜವಾದ ಕಂಟೆಂಟ್ ಸ್ಟೋರಿ ಇದರಲ್ಲಿ ಆ್ಯಡ್ ಆಗಿದೆ ಅಂತ ಒಂದು ವಿಭಿನ್ನವಾಗಿ ಫಾರೆಸ್ಟ್ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದರೆ ಎಲ್ಲ ಟೆಕ್ನಿಷಿಯನ್ಸ್ಗೂ ಆ್ಯಂಡ್ ಆಲ್ ಫಾರೆಸ್ಟ್ ಸಿನಿಮಾದ ಒ ಪಿಗೂ ಆ್ಯಂಡ್ ಆಲ್ ಆರ್ಟಿಸ್ಟ್ಗೂ ಆಲ್ ದಿ ಬೆಸ್ಟ್ ಆ್ಯಂಡ್ ಬ್ಯೂಟಿಫುಲ್ ಮೂವಿ ಆಫ್ಟರ್ ಲಾಂಗ್ ಟೈಮ್ ಒಂದು ಕಾಮಿಡಿ ಮೂವಿ ಮತ್ತೊಮ್ಮೆ ಕನ್ನಡದಲ್ಲಿ ಬಂದಿದಂತೆ ಒನ್ಸ್ ಅಗೇನ್ ಫಾರೆಸ್ಟ್ ಮೂವೀಸ್ ಆಲ್ ದಿ ಬೆಸ್ಟ್ ಎಲ್ರಿಗೂ ನಮಸ್ಕಾರ ಸಿನಿಮಾ ಎಕ್ಸ್ಟ್ರಾರ್ನರಿ ಆಗಿದೆ ನಕ್ಕು ನಕ್ಕು ಸಾಕಾಯಿತು ಸೀಟಿಂದ ಬಿದ್ಬಿದು ಹೋಗ್ತಿದೆ ಇವರು ಹಿಡಿದು ಓಡಿಸ್ತಾ ಇದ್ರು ಅಷ್ಟು ಎಂಗೇಜಿಂಗ್ ಆಗಿದೆ ಸಿನಿಮಾ ಸಕಾಲಾಗ ಬಂದಿದೆ ಒಂದು ಏನಂದ್ರೆ ಚಂದ್ರಮೋಹನ್ ಬಂದು ಆಲ್ರೆಡಿ ಅವ್ರು ಮಾಡಿರೋ ಸಿನಿಮಾಗಳು ಹ್ಯೂಮರ್ ಕಾಮಿಡಿ ಇದ್ರೆ ಚಂದ್ರಮೋಹನ್ ಪ್ಲಸ್ ಆಲ್ವೇಸ್ ಇಡೀ ಎಷ್ಟೊತ್ತು ಸಿನಿಮಾ ಇದೆಯೋ ಅಷ್ಟೊತ್ತು ಅದು ಒಮ್ಮೆನ ಆಕ್ಯುಪೈ ಮಾಡುತ್ತೆ ಎಂಗೇಜ್ ಮಾಡುತ್ತೆ ಅದರಲ್ಲಿ ಚಂದ್ರಮೋಹನ್ ಈ ಸಿನಿಮಾ ಪರ್ಟಿಕ್ಯುಲರ್ಲಿ ಮಿಕ್ಸ್ ಆಫ್ ಆಲ್ ದ ಜಾನರ್ಸ್ ಕಾಮಿಡಿ ಕಾಮಿಡಿಯಿಂದ ಹಾರಾರು ಮತ್ತು ಒಂದು ಅಷ್ಟು ಥ್ರಿಲ್ಲರು ಆಮೇಲೆ ಯಾರು ಅನ್ಕೊಳ್ದರೂ ಒಂದು ವಿಷಯವನ್ನ ರಿಯಲ್ ಲೈಫ್ ಇನ್ಸಿಡೆಂಟನ್ನೇ ಓಕೆ ಆಫ್ಕೋರ್ಸ್ ಅದು ಫಿಕ್ಷನ್ ಅಂತ ಅದರಲ್ಲಿ ಹೇಳಿದ್ದಾರೆ ಒಂದು ರಿಯಲ್ ಐಫಿನ್ಸಿನ ತುಂಬ ಬ್ಯೂಟಿಫುಲ್ ಆಗಿ ಬ್ಲೆಂಡ್ ಮಾಡಿದ್ದಾರೆ ಓವರ್ ಆಲ್ ಪೈಸಾ ವಸಲ್ ಸಿನಿಮಾ ಅಂತ ಹೇಳ್ತೀವಲ್ಲ ನಿಮ್ಮನ್ನು ಬ್ಯೂಟಿಫುಲ್ ಆಗಿ ಎಂಟರ್ಟೈನ್ ಮಾಡುತ್ತೆ ಎಂಗೇಜ್ ಮಾಡುತ್ತೆ ಡೋಂಟ್ ಮಿಸ್ ಫಾರೆಸ್ಟ್ ಫಾರೆಸ್ಟ್ ಒಳಗೆ ಬನ್ನಿ ನೀವು ಫಾರೆಸ್ಟ್ ಒಳಗೆ ಟ್ರಾವೆಲ್ ಆಗಿ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಫಾರೆಸ್ಟಿನ್ ಎಲ್ಲರಿಗೂ ನಮಸ್ಕಾರ ಈಗ ತಾನೇ ಫಾರೆಸ್ಟ್ ನೋಡ್ಕೊಂಡು ಬಂದಿದ್ದೀವಿ ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್ ಹಾರರ್ ಮತ್ತೆ ಎಂಟರ್ಟೈನರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಟೂ ಅವರ್ ಟ್ವೆಂಟಿ ಫೋರ್ ಸಿನಿಮಾ ಒಂದು ನಿಮಿಷ ಬೋರ್ ಆಗೋಲ್ಲ ಅದು ಒಂದೇ ಜಾಗದಲ್ಲಿ ಆ ಒಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು ಆ ಒಂದು ಸ್ಕ್ರಿಪ್ಟನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ ಮತ್ತು ಆಗಿರ್ಬೋದು ಚಿಕ್ಕಣ್ಣ ಅವರಾಗಿರ್ಬೋದು ಅನೀಶ್ ಗುರುನಂದನ್ನು ಅರ್ಚನಾ ಕೊಟ್ಟಿಗೆ ಮೇನ್ಲಿ ಉದಯ್ ಮೆಹ್ತಾ ಅವರು ನಟ ಉದಯ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ ಸೊ ಡೋಂಟ್ ಮಿಸ್ ಎವ್ರಿಬಡಿ ಶುಡ್ ವಾಚ್ ಇಸ್ ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿದೆ ಒಂದೇ ಒಂದು ಮಾತು ಹೇಳೋದು ಫಾರೆಸ್ಟ್ ಸಿನ್ಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ ನಾನು ಸಿನಿಮಾ ಎಲ್ಲ ಚಿಕ್ಕಣ್ಣವ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ ಮೇತ್ರ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ ಯಾರಾದರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಸಿನಿಮಾ ಡೈರೆಕ್ಟ್ರನ್ನ ಹುಡುಕ್ಬಿಟ್ಟು ಯಾವ ಕಾಡಲ್ಲಿ ಶೂಟ್ ಮಾಡಿದ್ದು ಕೇಳಿ ಯಾರು ಜೀವನದಲ್ಲಿ ತುಂಬ ದುಡ್ಡು ಕಳೆದಿರೋರಿಗೆ ಅದೇ ತುಂಬ ಉಪಯೋಗಕ್ಕೆ ಬರುತ್ತದು ಆ ಕಾಡಲ್ಲಿ ತುಂಬ ದುಡ್ಡು ಕಳೆದಿರೋರಿಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ ಗೋಲ್ಡು ಎಲ್ಲ ಅಲ್ಲಿ ಕ್ಯೂರಿಯಾಸಿಟಿ ಥ್ರಿಲ್ಲು ಹಂಗೆ ಐತೆ ಅಂತ ನಾನು ಹೇಳಕೊಳ್ತೆ ಮಿಸ್ ಮಾಡಿದೆ ಅಲ್ಲಿ ಹೋಗಿ ಟ್ರೆ ಹುಡುಕಿ ಸಿಕ್ತದೆ ಟ್ರೆಷರ್ ಬಗ್ಗೆ ಟ್ರೆಷರ್ನ ಕಳ ನಿಧಿ ಕಳ್ಕಬಾರ್ದು ನಿಧಿ ಹುಡುಗ ಕಳಿಸಿದೀವಿ ನಾವು ಹೌದಾ ಲಾಸ್ಟ್ ಅಲ್ಲಿ ನೋಡಿ ಪಾರ್ಟ್ ಟೂಗೆ ಅಲ್ಲ ನೋಡಿ ಮಾಡ್ತಾ ಕಣೋಣ ಕಲಾವಿದ ಸೌದಯ ಮೇತ ಸರ್ ತುಂಬ ಒಳ್ಳೆ ಪಾತ್ರ ಇರಿ ಸರ್ ಹೆಂಗ್ ಹೋಯ್ತೀರಾ ನಿಂತ್ಕೊಳ್ಳಿ ಏನು ಹಿಂಗೆ ಅವೆಲ್ಲ ಇಲ್ಲ ಸರ್ ನಮ್ಮತ್ರ ಅವೆಲ್ಲ ಹಿಂಗ ಹೂನಪ್ಪ ಸರ್ ನಮ್ಗೆ ಇಡೀ ಕಥೆ ಹೇಳಿ ಒಳ್ಳೆ ಅದ್ಭುತವಾದ ಪಾತ್ರ ಮಾಡೋರೆ ಸರ್ ಚಿಕ್ಕಣ್ಣವ್ರಿಗೆ ಆಲ್ ದ ಬೆಸ್ಟ್ ಆ್ಯಂಡ್ ಎಂಟೈರ್ ಟೀಮ್ಗೆ ಅನೀಶ್ ಅವ್ರಿರ್ಬೋದು ಎಲ್ಲರೂ ಅಷ್ಟೇ ರಂಗಾಯಣ ರಘು ಸರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ಪ್ರೈಸಿಂಗಾಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಒಳ್ಳೇದಾಗಲಿ ನೋಡಿ ದುಡ್ಡು ಕಳ್ಕೊಂಡಿದ್ರೆ ಯಾರ ಜೀವನದ ದುಡ್ಡು ಬೇಕು ದುಡ್ಡು ಕಳ್ಕೊಂಡಿದ್ರೆ ಅಂದರೆ ಮಿಸ್ ಮಾಡಿದ್ರೆ ಈ ಸಿನಿಮಾ ನೋಡಿ ಆಗಿಲ್ಲ ಅಂದರೆ ಅಡ್ರೆಸ್ ಬೇಕು ಅಂದರೆ ಆ ಡೈರೆಕ್ಟ್ ನೋಡಿಕೊಂಡು ಅವ್ರ ನಂಬರ್ ತಗೊಂಡು ಫೋನ್ ಮಾಡಿ ಕೇಳಿ ಯಾಕೆಂದರೆ ದುಡ್ಡು ಕಳೆದಿರೋದು ತುಂಬ ಎಲ್ಪ್ ಆಯ್ತದದು ಹೌದು ಸಿಗುತ್ತೆ ಓಕೆ ಏನು ನಮ್ಮ ಡೈರೆಕ್ಟ್ರು ಕರೆದು ಮಾಡಿಸಿದ್ದಾರೆ ಸೊ ಹಂಗಾಗಿ ನಮ್ಮ ಜೊತೆ ಕೆಲಸ ಮಾಡಿರೋರು ಕರೆದ ಗೌರವ ಕೊಟ್ಟು ಮಾಡಬೇಕಾದ್ರೆ ಅವ್ರಿಗೇನು ಅಂದರೆ ಅವ್ರು ಪ್ರೊಡ್ಯೂಸ್ ಮಾಡಿದ ನಿರ್ಮಾಪಕ ನಿರ್ದೇಶಕರು ಒಂದ್ಸಲ ನಾನು ಆ್ಯಕ್ಟ್ ಮಾಡೋದು ಕೇಳಲ್ಲ ಬೇರೆಯವ್ರು ಕರಿತಾರಲ್ಲ ಅಂತ ಅವ್ರು ಖುಷಿ ಐತೆ ಒಳಗೆ ಐತೆ ಅವ್ರು ಇಲ್ಲ ಖುಷಿ ನಮ್ಮ ನಮ್ಮ ಡೈರೆಕ್ಟರ್ ಬ್ರಹ್ಮಚಾರಿ ಜೊತೆಗೆ ಮಾಡಿದ್ದೀವಿ ಅವ್ರು ಅದಕ್ಕೆ ಕರೆದಿದ್ದಾರೆ ಸರ್ ನೀವು ಇಂದ್ರಜಿತ್ ಬಂದೇನು ಪ್ರಶ್ನೆ ನೀವು ಇಂದ್ರಜಿತ್ ಸರ್ ಅಣ್ಣ ತಮ್ಮನ ಸರ್ ಹೌದು ಸೂಪರ್ ಸರ್ ಸಕ್ಕಿಲ್ಲ ಅಣ್ಣ ತಮ್ಮಂದರೆ ನೋಡಕ್ಕಿಬ್ರು ಹಂಗೆ ಕಷ್ಟ ಸಡನ್ ಆಗಿ ಹಂಗೆ ಕಾಣಿಸ್ತು ಖುಷಿ ಆಯ್ತು ಸರ್ ಬಂದ್ಬಿಡಿ ಸರ್ ಬಂದ್ಬಿಡಿ ಸರ್ ಬಂದ್ಬಿಡಿ ನೀ ಹೇಳಿದ್ ನಾನು ನನ್ನ ತಲೆ ಮುಡಿ ಕೊಟ್ಬಿಟ್ಟು ಬರೋ ನಾನು ಇಲ್ಲಿ ಬಿಟ್ಬಿಡಿ ಮಾತಾಡಿ ಸರ್ ನೀವು ಬನ್ನಿ ಸರ್ ಅಣ್ಣನ್ ಟಾಟ ಮಾಡಿ ಸರ್ ಸರ್ ಅಣ್ಣನ್ ಟಾಟ ಮಾಡಿ ತಮ್ಮ ಟಾಟಾ ಮಾಡ್ತಾ ಮಾಡಿ ಇನ್ನು ಇನ್ನೊಂದು ನಾಲ್ಕು ಸಿನಿಮಾ ನಮ್ಮ ಜೊತೆ ಇರ್ತದೆ ಬನ್ನಿ ಮೋನ್ ಫಾರೆಸ್ಟ್ ಸಿನಿಮಾ ಈಗ ತಾನೇ ನೋಡಿದೆ ಅದ್ಭುತವಾಗಿ ಬಂದಿದೆ ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಕೋ ಡೈರೆಕ್ಟ್ರಾಗದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ ಫಾರೆಸ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು ಫಾರೆಸ್ಟ್ ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡೋದು ನಿಜ್ ನಿಜವಾಗ್ಲೂ ಸಂತೋಷ ಆಗುತ್ತೆ ಖುಷಿ ಆಗುತ್ತೆ ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ಅಷ್ಟು ನಕ್ಕಿದ್ದಿದೆ ಪ್ರತಿಯೊಬ್ಬರು ಮೀಡಿಯಾ ಅವರು ಸೆಲೆಬ್ರಿಟೀಸು ಪ್ರತಿಯೊಬ್ಬ ಆಡಿಯನ್ಸು ಪ್ರೇಕ್ಷಕರು ನಗ್ತಾ ಇದ್ದರು ಅಷ್ಟು ಕಾಮಿಡಿ ರಂಗಾಯಣ ಅವರ ಪಾತ್ರ ಇರ್ಬೋದು ಚಿಕ್ಕಣ್ಣವ್ರ ಪಾತ್ರ ಇರ್ಬೋದು ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನು ಫಸ್ಟ್ ಹಾಫಲ್ಲಿ ಮೂಡಿಬಂದಿದೆ ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು ಕಾಮಿಡಿ ಮತ್ತು ಎಕ್ಸ್ಟ್ರಾಡರಿ ಕ್ಲೈಮ್ಯಾಕ್ಸ್ ಬಂದಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ ಒಂದು ಅದ್ಭುತವಾದ ಬಜೆಟ್ ನೀಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಬಂದಿದೆ ಮತ್ತು ಫಾರೆಸ್ಟ್ ಸಿನಿಮಾ ಖಂಡಿತವಾಗ್ಲೂ ನೋಡಿ ಒಂದು ಮನೋರಂಜನೆಯ ಸಿನಿಮಾ ಒಂದು ಕಾಮಿಡಿಯ ಸಿನಿಮಾ ಒಂದು ಥ್ರಿಲ್ಲರ್ ಸಿನಿಮಾ ನಿಮಗೇನು ಬೇಕು ಎಲ್ಲ ಕೂಡ ಬಂದಿದೆ ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು ನನ್ನ ಮಿತ್ರರು ಚಿತ್ರರಂಗದ ಒಂದು ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು ಒಂದು ಒಳ್ಳೆ ಕನ್ನಡ ಸಿನಿಮಾ ಕನ್ನಡ ಪ್ರೇಕ್ಷಕರು ದಯಮಾಡಿ ಸಾಥ್ ಕೊಡಿ ಸಪೋರ್ಟ್ ಮಾಡಿ ಬೆಂಬಲ ನೀಡಿ ಈ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು ಕಾಂತರಾಜ್ ಅವರು ಇರ್ಬೋದು ಮೋಹನ್ ಇರ್ಬೋದು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ ಯಾಕಂತಂದರೆ ಈ ಥರ ಸಿನ್ಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗಲೂ ನೋಡಬೇಕು ಯಾಕೆಂದರೆ ಚಿಕ್ಕಣ್ಣ ಇದ್ದಾರೆ ರಂಗಾಯಣ ಇದ್ದಾರೆ ಮತ್ತು ದೊಡ್ಡ ಪ ಒಂದು ತಾರಾಂಗಣ ಇದೆ ಈ ಸಿನಿಮಾ ನೋಡಿ ಡೆಫಿನೆಟ್ಲಿ ಯು ಬ್ಯೂಟಿಫುಲ್ ಸಿನ್ಮಾ ನಾನು ಹೇಳ್ತಾ ಇದ್ದೀನಿ ಚೂಮಂತರು ಮತ್ತೆ ಒಂದು ಒಳ್ಳೆಯ ಸಿನಿಮಾ ಅಂತಂದೆ ನೋಡಿದ್ರಿ ಮತ್ತೆ ಇಷ್ಟ ಆಯಿತು ಸಕ್ಸಸ್ ಆಗಿದೆ ಇದೇ ಥರ ಫಾರೆಸ್ಟು ಅಷ್ಟೇ ಅದ್ಭುತವಾಗಿ ಓಡ್ತಾ ಇದೆ ಇದು ಈ ಭಾನುವಾರ ಅಷ್ಟೇ ಹೌಸ್ಫುಲ್ ಆಗಿದೆ ದಯಮಾಡಿ ನೋಡಿ ಒಂದು ಸತಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ನಮಸ್ಕಾರ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸಮರ್ಜಿ ಲಂಕೇಶ್ ಇವಾಗ ಫಾರೆಸ್ಟ್ ಸಿನಿಮಾ ನೋಡಿದ್ದೀನಿ ಮೋಹನ್ ಸರ್ ನಿರ್ದೇಶಕ ಸಖತ್ತಾಗಿದೆ ಸಿಮಾ ಕಾಮಿಡಿ ಅಂತೂ ಸೂಪರಾಗಿದೆ ನಾನು ನಮ್ಮ ತಾಯಿಯ ನೋಡಿದ್ವಿ ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ ನಕ್ಕೊಂಡು ನಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ ಆಮೇಲೆ ಆ ಸಿ ಜಿ ವಿ ಎಫ್ ಎಕ್ಸ್ ಎಲ್ಲ ಒಂಥರ ಮ್ಯಾಜಿಕಲ್ ಆಗಿ ಕಾಣುತ್ತೆ ಸಿನಿಮಾ ಸೂಪರ್ ಸೂಪರಾಗಿದೆ ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಓ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕೆಂಪೇಗೌಡ ಸೊ ನನಗೆ ಏನಪ್ಪ ಅಂದರೆ ಫಾರೆಸ್ಟ್ ಸಿನಿಮಾ ನೋಡಿದ ತಕ್ಷಣ ಹಿಂದೆ ಹೋದರೆ ಒಂದಿಷ್ಟು ವರ್ಷ ಕೆ ಜಿ ಎಫ್ ಅನ್ನೋ ಒಂದು ಸಿನಿಮಾ ಆದಮೇಲೆ ಸಿನಿಮಾಗಳು ಬೇರೆ ಥರನೇ ಬರೋಕ್ಕೆ ಶುರುವಾದವು ನಮ್ಮಂಥ ಕಾಮಿಡಿ ನಟರಿಗೆ ಅವಕಾಶಗಳೇ ಇಲ್ಲ ಹಂಗಾಗ್ಬಿಟ್ಟಿತ್ತು ಸೊ ಈ ಥರದ್ದು ಒಂದು ಫಾರೆಸ್ಟ್ ಅಂತ ಒಂದು ಸಿನಿಮಾ ಬಂದಾಗ ಒಂದು ಮನೋರಂಜನಾ ಸಿನಿಮಾ ಬಂದಾಗ ಕಾಮಿಡಿ ಆಟಿಸ್ಟ್ ಒಂದು ಅಷ್ಟು ಜನ ಬರ್ತಾರೆ ಇದರಲ್ಲಿ ನೋಡಿ ರಂಗಾಯಣ್ ರಘು ಅವರು ಚಿಕ್ಕಣವ್ರು ಇಡೀ ಸಿನಿಮಾ ನಗಿಸ್ತಾರೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಸಿನಿಮಾಗೆ ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಈ ಥರದ್ದು ಒಂದಷ್ಟು ಸಿನಿಮಾ ಬರುತ್ತೆ ಈ ಒಂದಷ್ಟು ಸಿನಿಮಾ ಬಂದಾಗ ನಾವು ಒಂದಷ್ಟು ಜನ ಕಾಮಿಡಿಯನ್ನು ಇರ್ತೀವಿ ಸೊ ಎಲ್ಲರೂ ಬಂದು ಫಾರೆಸ್ಟ್ನ ಒಂದು ಸಿನಿಮಾನ ದಯವಿಟ್ಟು ಥಿಯೇಟ್ರ್ಗೆ ಬಂದು ನೋಡಿ ಆಮೇಲೆ ನಮ್ಮ ಡೈರೆಕ್ಟ್ರು ಚಂದ್ರಮೋಹನ್ ಸರ್ ಬಗ್ಗೆ ಹೇಳಬೇಕಂದ್ರೆ ನಾವು ಸುಮ್ಮನೆ ಒಂದಿನ ಒಂದು ಜರ್ನಿ ಹೋಗಿದ್ವಿ ತುಂಬ ಸೈಲೆಂಟ್ ಅವರು ಒಂದು ಸುಮ್ಮನೆ ಒಂದು ಕತೆ ಡಿಸ್ಕಸ್ ಮಾಡಿದ್ರೆ ಏನೂ ಹೇಳಲ್ಲ ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ ಅದನ್ನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ ಕಾಮಿಡಿ ಹೆಂಗೆ ಕೊಡ್ತಾರೆ ಅಂದರೆ ಪಂಚ್ ಹಂಗೆ ಕೊಡ್ತಿರ್ತಾರೆ ಸೊ ಅದೇ ಥರ ಇಲ್ಲಿ ಫಾರೆಸ್ಟಲ್ಲಿ ನಾನು ನೋಡದೆ ಅದು ಅಷ್ಟು ಕಾಮಿಡಿಯಾಗಿದೆ ಪ್ರತಿಯೊಂದು ಸೀನು ಎಂಟರ್ಟೈನ್ಮೆಂಟು ದಯವಿಟ್ಟು ಎಲ್ಲರೂ ಬಂದು ಥೇಟ್ರ್ಗೆ ಬಂದು ಸಿನಿಮಾ ನೋಡಿ ಕಾಂತರಾಜ್ ಸರ್ ಪ್ರೊಡ್ಯೂಸರ್ ಅಲ್ವಾ ಕಾಂತರ ಸರ್ ಥ್ಯಾಂಕ್ ಯು ಸರ್ ಈ ಥರ ಒಂದು ಕಾಮಿಡಿ ಮೂವಿ ಮಾಡ್ತಾರೆ ಕಾಮಿಡಿ ಮೂವಿ ಮಾಡೋ ಎಲ್ಲ ಪ್ರೊಡ್ಯೂಸರ್ಗೂ ನಾವು ಥ್ಯಾಂಕ್ಸ್ ಹೇಳ್ತೀವಿ ಯಾಕೆಂದರೆ ನಮಗೆ ಗಡ್ಡ ಬಿಡೋಕ್ಕಾಗಲ್ಲ ಇನ್ನು ಬೇರೆ ಥರದ ಕ್ಯಾರೆಕ್ಟರ್ ಮಾಡೋಣ ಅಂದರೆ ನಮ್ಗೆ ಅಷ್ಟೊಂದು ಏಜ್ ಆಗಿಲ್ಲ ಸೊ ಕಾಮಿಡಿ ಸಿನಿಮಾ ದಯವಿಟ್ಟು ನೀವೆಲ್ಲರೂ ಗೆಲ್ಸಿ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ತೆ ನಾನು ಗೌರಿ ಶೇಕರ್ ಓವರಾಲ್ ಇದು ಸಿನಿಮಾ ಯಾವ ಜಾನರ್ ಅಂತ ಹೇಳೋದಕ್ಕೆ ಸುಮಾರಷ್ಟು ಕಷ್ಟ ಆಗುತ್ತೆ ಅಂದರೆ ಆ ಕಡೆ ಫಸ್ಟ್ ಆಫ್ ಆಲ್ ಕಾಮಿಡಿ ಇದೆ ಆಮೇಲೆ ಮಕ್ಕಳಿಗೆ ಇಷ್ಟ ಆಗೋವಂಥ ಸುಮಾರಷ್ಟು ಎಲಿಮೆಂಟ್ಸ್ ಇದೆ ಓವರ್ ಆಲ್ ಸಿನಿಮಾ ಒಂದು ಕುಟುಂಬ ಬಂದು ಕೂತು ಆರಾಮ್ಸೆ ಒಂದು ಎರಡೂವರೆ ಗಂಟೆ ಎಂಜಾಯ್ ಮಾಡುವಂಥ ಸಿನಿಮಾ ಅಂದರೆ ಇಲ್ಲಿ ಆ್ಯಕ್ಟ್ರಾದಂತಹ ರಂಗಾಯಣ ರಘು ಅವ್ರಿರ್ಬೋದು ಚಿಕ್ಕಣ್ಣ ಇರ್ಬೋದು ಅನೀಶ್ ಅವರು ಇರ್ಬೋದು ಗುರುನಂದನ್ ಅವರು ಇರ್ಬೋದು ಎಲ್ಲರೂ ಕೂಡ ಅವರವರ ಪಾತ್ರನ ತುಂಬ ಚೆನ್ನಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಅದೇನು ಅವರು ಕೊಟ್ಟು ನಿರ್ದೇಶಕರು ಕೊಟ್ಟಂಥ ಒಂದು ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ ಜೊತೆಗೆ ಡೈರೆಕ್ಟ್ರು ಕೂಡ ತುಂಬ ಅವ್ರ ವರ್ಕನ್ನ ಅಂದರೆ ನಾನು ಅದನ್ನೇ ಹೇಳಿರೋದು ಸುಮಾರಷ್ಟು ಜಾನರ್ಗಳನ್ನು ಒಂದು ಸಿನಿಮಾದೊಳಗಿಟ್ಟು ಎಲ್ಲ ಆಡಿಯನ್ಸನ್ನು ಅವರು ಆ ಥರದ್ದೊಂದು ಪ್ರಯತ್ನ ಮಾಡಿದ್ದಾರೆ ಜೊತೆಗೆ ನಿರ್ಮಾಪಕರು ಯಾಕೆಂತಂದರೆ ಇವತ್ತು ಸಿನಿಮಾ ಮಾಡುವಂಥದ್ದು ತುಂಬ ದೊಡ್ಡ ವಿಚಾರ ಆ ದೊಡ್ಡ ಬಜೆಟ್ ಹಾಕಿದ್ದಾರೆ ಸಿನಿಮಾಗೆ ಪ್ರತಿಯೊಬ್ಬನಿಗೂ ಕೂಡ ಆ ಹಣ ವಾಪಸ್ ಬಂದಾಗ ಒಬ್ಬ ನಿರ್ಮಾಪಕನಿಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯತ್ನಗಳು ಮಾಡ್ತಾರೆ ಹಾಗಾಗಿ ದಯಮಾಡಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ನೀವೆಲ್ಲರೂ ಕೂಡ ಬೆನ್ ತಟ್ಟಿದ್ದಾರೆ ಅಂದರೆ ನಮ್ಮ ಕನ್ನಡಿಗರು ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾರೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ನಮಸ್ತೆ ಎಲ್ಲರಿಗೂ ನಮಸ್ಕಾರ ಈಗ ತಾನೇ ಫಾರೆಸ್ಟ್ ಸಿನಿಮಾ ನೋಡಿದ್ವಿ ತುಂಬ ಚೆನ್ನಾಗಿದೆ ಇದೊಂದು ಫ್ಯಾಮಿಲಿ ಎಂಟರ್ಟೈನರು ಪ್ರತಿಯೊಬ್ಬರೂ ಮಕ್ಕಳು ವಯಸ್ಸಾಗಿರೋರು ಎಲ್ಲರೂ ಬಂದು ಕೂತು ನೋಡೋವಂಥ ಒಂದು ಸಿನಿಮಾ ಸಕ್ಕತ್ ನಕ್ಕಿದ್ದೀವಿ ಸರ್ ಆಫ್ಟರ್ ಸೊ ಸಚ್ ಲಾಂಗ್ ಟೈಮ್ ನಿಜವಾಗ್ಲೂ ತುಂಬ ಚೆನ್ನಾಗಿ ನೆಚ್ಚಿಸಿದ್ದೀರಾ ಮತ್ತು ಎಲ್ಲರೂ ಪರ್ಫಾಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಈ ಫಾರೆಸ್ಟ್ ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಆರ್ಟಿಸ್ಟ್ಗಳೆಲ್ಲರೂ ಬರ್ತಾರೆ ನಮ್ಮ ಮನೀಶು ರಘುನಂದನ್ನು ಹಾಗೆ ಚಿಕ್ಕಣ್ಣ ರಂಗಣ್ಣ ರಘು ಸರ್ ಇವರೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹಾಗೆ ಸರ್ ಇನ್ನೊಬ್ರು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ ವೀರಪ್ಪನ್ ವೀರಪ್ಪನ ಯಾರು ಸರ್ ಅವರ ಹೆಸರು ಸೂರಜ್ ಪಾಪ್ಸ್ ಸೂರಜ್ ಪಾಪ್ಸ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಸೊ ಓವರ್ ಆಲ್ ಸಿನ್ಮಾ ಸಖತ್ ನಕ್ಕಿ ನಕ್ಕಿ ಸಾಕಾಗಿದ್ದೀವಿ ಸೊ ಸರ್ ಇಂಥ ಸಿನ್ಮಾ ಇರಿ ಮತ್ತು ನಮ್ಮ ಕನ್ನಡ ಜಾನಲ್ತಾಗೆ ಇಂಥ ಸಿನಿಮಾ ಬೇಕು ಯಾಕಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಕೂತ್ ನೋಡೋ ಅಂಥ ಸಿನ್ಮಾ ನನ್ ಐ ಎಂಜಾಯ್ಡ್ ಇಟ್ ನಾನು ತುಂಬ ಎಂಜಾಯ್ ಮಾಡಿದೆ ದಯವಿಟ್ಟು ಎಲ್ಲರೂ ಹೋಗಿ ಫಾರೆಸ್ಟ್ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತೀನಿ ನಮಸ್ತೆ